ಯಾವ್ದಾದ್ರು ಒಳ್ಳೆ ಮೆಮೊರಿ ಇದ್ರೆ ದಯವಿಟ್ಟು ಶೇರ್ ಮಾಡಬಹುದಾ ಅಂತ ಹೇಳಿ. ನಮ್ಮ ನಾಡು ಕಂಡ ಹೆಮ್ಮೆಯ ನಟಿಯವರು. ಸೊ ಇವತ್ತು ನೀವು ಬಂದಿದ್ದೀರಾ.
ಕ್ಲೂನಿ ಕಾನ್ವೆಂಟಲ್ಲಿ ನಾನು ತುಂಬ ಒಳ್ಳೇದು ಫೇಮಸ್ ಡಾನ್ಸರು. ಕ್ಲೂನಿ ಕಾನ್ವೆಂಟಲ್ಲಿ ವಿಜಯಲಕ್ಷ್ಮಿ ಅಂದರೆ ಡಾನ್ಸರೇ, ಯಾಕಂದರೆ ನಾನು ಭರತನಾಟ್ಯಂ ಎಲ್ಲ ಇದು. ಸೊ ಫಸ್ಟು ನಾನು ಡಾನ್ಸ್ ಮಾಡುವಾಗ ನಾನು ಸ್ಟೇಜಲ್ಲಿ ನೋಡಿದ್ದು ಆಂಟಿನೇ. ಆಂಟಿಗೆ ತುಂಬ ಇಷ್ಟ ನಾನು ಡಾನ್ಸ್. ನಾನು ಏನಾದರೂ ನನಗೆ ಏನಾದರೂ ಅಂದರೆ ಆಂಟಿ ಕರೆದ್ಬಿಡೋದು, ಬಂದು ಡಾನ್ಸ್ ಮಾಡು ಬಾ ಅಂತ ಹೇಳ್ಬಿಟ್ಟು. ಮಕ್ಕಳು ನಾವೆಲ್ಲ ಒಂದು ಮಕ್ಕಳು ಅವ್ರಿಗೆ ಇವತ್ತು ತಾಯಿನ ಕಳ್ಕೊಂಡಿದ್ದೀನಿ ಅಂತ ನನಗೆ ಹೇಳ್ಬೇಕು. ಇನ್ನೂ ಶಾಕಲ್ಲೇ ಇದೆ, ನನಗೊಂಥರ ಆಕ್ಸೆಪ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅವತ್ತಿರೋದು.
ಮ್ಯಾಮ್, ಶಿಸ್ತು ಅಂದರೆ ಈಗ ನಿಮ್ಮ ಥರನೇ ಅವರು ಶಿಸ್ತು, ಆ, ಅವರಿಗೆ ಶಿಸ್ತಾಗಿರಬೇಕು ಅನ್ನೋದೇ ಅವ್ರದ್ದಿತ್ತು. ಅದ್ರ ಬಗ್ಗೆ ಹೇಳೋದಾದ್ರೆ ಆ ಥರ ಯಾರೂ ಕೂಡ ಬರೋದಿಲ್ಲ ಇನ್ನು ಮುಂದೆನೂ.
ಕಲಾ ಕಲಾವಿದ ಯಾವಾಗಲೂ ಬಟ್ ಆಂಟಿ.